ಹರೇ ಶ್ರೀನಿವಾಸ. ಯಾತ್ರಾಸ್ಥಳ ವೀರನಾರಾಯಣ ಬೆಳವಾಡಿ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ. ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ. ನೈಕಮಗಾನ ವಿನೋದ ರಕ್ಷಿತ ಸುರಪ್ರಹ್ಲಾದ ನಾರಾಯಣ. ಭಾರತಯತವರ ಶಂಕರ ನಾಮಾಮೃತಮಖಿಲಾಂತರ ನಾರಾಯಣ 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 ಜಯ ಗೋಪಾಲ ಹರೇ. ನಮ್ಮ ಪೂರ್ವಜರು ಕಟ್ಟಿರುವ ಒಂದೊಂದು ದೇವಾಲಯವು ಅಭೂತಪೂರ್ವವಾಗಿದೆ. ನಮ್ಮ ದೇಶದಲ್ಲಿರುವ ಅಸಂಖ್ಯಾತ ದೇವಾಲಯಗಳಲ್ಲಿ ಕರ್ನಾಟಕದಲ್ಲಿರುವ ದೇವಸ್ಥಾನಗಳು ವಿಶಿಷ್ಟವಾದವುಗಳು. ಅದರಲ್ಲೂ ಈ ದೇಗುಲವು ಬೇಲೂರು ಹಳೇಬೀಡಿನಷ್ಟು ವಾಸ್ತುಶಿಲ್ಪಿಯನ್ನು ಹೊಂದಿ ಹೆಸರುವಾಸಿಯಾಗಿದೆ. ಅದು ಯಾವುದೆಂದರೆ ಬೆಳವಾಡಿಯ ವೀರನಾರಾಯಣ ದೇವಾಲಯ. ಈ ದೇವಾಲಯವನ್ನು ಕ್ರಿಸ್ತಶಕ 1200ರ ಸಮಯದಲ್ಲಿ ವೀರಬಲ್ಲಾಳನೆಂಬ ಅರಸ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದು, ಈ ದೇಗುಲವನ್ನು ತ್ರಿಕೂಟಾಚಲವೆಂದು ಕರೆಯುತ್ತಾರೆ. ಈ ದೇವಾಲಯವು ಪ್ರತ್ಯೇಕ ಮೂರು ಗರ್ಭಗೃಹಗಳನ್ನು ಹೊಂದಿದ್ದು ಮೂರು ಗೋಪುರಗಳನ್ನು ಪಡೆದಿದೆ. ಎದುರುಗಡೆಯಿಂದ ನೋಡಿದರೆ ಇಂಗ್ಲಿಷ್ ಅಕ್ಷರದ ಡಬ್ಲ್ಯೂ ಆಕಾರದಂತೆ ಕಾಣುತ್ತದೆ. ಮಹಾಭಾರತದಲ್ಲಿ ಭೀಮನು ಬಕಾಸುರನನ್ನು ಕೊಂದಿದ್ದ ಎಂಬ ಇತಿಹಾಸವಿದ್ದು, ಪ್ರತಿ ವರ್ಷ ಇಲ್ಲಿ ಬಂಡಿ ಹಬ್ಬವನ್ನು ಆಚರಿಸುತ್ತಾರೆ. ಈ ದೇಗುಲದಲ್ಲಿ ವೀರನಾರಾಯಣ, ಯೋಗ ನರಸಿಂಹ, ವೇಣುಗೋಪಾಲ ದೇವರುಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ದೇಗುಲದ ಮುಖ್ಯ ಆಕರ್ಷಣೆಯಾದ ವೀರನಾರಾಯಣ ವಿಗ್ರಹವನ್ನು ಕಪ್ಪು ಶಿಲೆಯಲ್ಲಿ ಕೆತ್ತಿದ್ದಾರೆ, ಸಾಲಿಗ್ರಾಮ ಶಿಲೆಯಲ್ಲಿ ಕೆತ್ತಿದ್ದಾರೆ. ಈ ದೇವರ ವಿಗ್ರಹದಲ್ಲಿ ಶಂಕು ಚಕ್ರ ಗದೆಯನ್ನು ಹಿಡಿದು ವ್ಯಾಘ್ರ ಮುದ್ರೆಯಲ್ಲಿ ಗರ್ಭಗೃಹದಲ್ಲಿ ಆಸೀನನಾಗಿದ್ದಾನೆ ವೀರನಾರಾಯಣ. ಈ ದೇವರನ್ನು ನೋಡಲು 7 ಬಾಗಿಲುಗಳನ್ನು ದಾಟಿ ಕೊಂಡು ಬರಬೇಕು. ಪ್ರತಿ ವರ್ಷ ಮಾರ್ಚ್ 30ರಂದು ಸಪ್ತ ಬಾಗಿಲನ್ನು ದಾಟಿ ಸೂರ್ಯನ ಕಿರಣಗಳು ನಾರಾಯಣನ ಪಾದ ಸ್ಪರ್ಶ ಮಾಡುತ್ತದೆ. ಈ ಸಮಯದಲ್ಲಿ ಈ ವಿಸ್ಮಯವನ್ನು ನೋಡಲು ಸಹಸ್ರಾರು ಮಂದಿ ಬರುತ್ತಾರೆ. ದೇಗುಲದ ಸಭಾಮಂಟಪದ ಮುಂದಿನ ಹಿಂದಿನ ದ್ವಾರಗಳಲ್ಲಿ 2 ಸಾಲಾಂಕೃತವಾದ ಆನೆಗಳ ಕೆತ್ತನೆ ಮಾಡಿದ್ದು, ದೇಗುಲವು ನವರಂಗ ಸುಖಾಸೀನವನ್ನು ಬಳಸಿಕೊಂಡಿದೆ. ನವರಂಗದಲ್ಲಿ ಸುಂದರವಾದ 46 ನುಣುಪಿನ ಕಂಬಗಳಿದ್ದು, ಇವುಗಳ ಮೇಲೆ ಸೂಕ್ಷ್ಮ ಕಲಾಕೃತಿಗಳನ್ನು ಕೆತ್ತನೆ ಮಾಡಲಾಗಿದೆ. ಈ ದೇಗುಲದಲ್ಲಿ 9 ಆಕರ್ಷಕ ಭುವನೇಶ್ವರಿಯ ವಿಗ್ರಹಗಳಿದ್ದು, ಗೋಪುರದ ಒಳಭಾಗದಲ್ಲಿ ವಿಷ್ಣುವಿನ ಅವತಾರಗಳು, ನಾರಾಯಣನ ವಿವಿಧ ರೂಪಗಳು, ರಾಮಾಯಣ ಮಹಾಭಾರತದ ದೃಶ್ಯಗಳು, ಶಿಲಾ ಬಾಲಿಕೆಯರು, ಮನ್ಮಥ, ಹಂಸ, ಗರುಡ, ಸನಕಸನಾಂದಾದಿಗಳು, ರುಕ್ಮಿಣಿ ಸತ್ಯಭಾಮಗಳು ಇದ್ದಾರೆ. 108 ಬಗೆಯ ವಿವಿಧ ಕಲಾ ಶೈಲಿಯ ಕೆತ್ತನೆಯನ್ನು ಈ ದೇಗುಲದಲ್ಲಿ ನಾವು ನೋಡಬಹುದಾಗಿದೆ. ವಾಸ್ತುಲೋಕದ ಅನಾವರಣ ನಮ್ಮ ಕಣ್ಣ ಮುಂದೆ ತೋರುತ್ತದೆ. ಸುಂದರ ವೀರನಾರಾಯಣ ಆಕರ್ಷಣೀಯವಾಗಿದ್ದಾನೆ. ವೇಣುಗೋಪಾಲನ ಎದುರಿನಲ್ಲಿ ಯೋಗ ನರಸಿಂಹನ 7 ಅಡಿ ಎತ್ತರವಾದ ಭವ್ಯವಾದ ಮೂರ್ತಿ ಇದೆ. ಮುಖದಲ್ಲಿ ಸೌಮ್ಯತೆಯನ್ನು ಹೊಂದಿರುವ ಅಪರೂಪದ ಯೋಗ ನರಸಿಂಹ ಮೂರ್ತಿ ಎಂದು ಭಾರತದ ಪ್ರಾಚ್ಯ ವಸ್ತು ಇಲಾಖೆ ಗುರುತಿಸಿದೆ. ಅಲ್ಲದೆ ಮರದ ಕೆಳಗೆ ಕೊಳಲನ್ನು ಊದುತ್ತಿರುವ ಕೃಷ್ಣನ ವಿಗ್ರಹವಿದ್ದು, ಸುತ್ತಲೂ ಗೋಪಿಕಾಸ್ತ್ರೀಯರು, ಮೈಮರೆತು ನಿಂತಿರುವ ಗೋವುಗಳು, ಗೋಪಾಲಕರ ಕೆತ್ತನೆಗಳು ಮನಮೋಹಕವಾಗಿದೆ. ನರಸಿಂಹನು ಇಲ್ಲಿ ಇರುವುದಕ್ಕೆ ಹಿರಣ್ಯಕಶಿಪುವಿನ ವಧೆಯ ನಂತರ ಕೋಪ ಶಮನಕ್ಕಾಗಿ ನರಸಿಂಹನು ಈ ಕ್ಷೇತ್ರದಲ್ಲಿ ಯೋಗ ಮುದ್ರೆಯಲ್ಲಿ ನೆಲೆ ನಿಂತು ತನ್ನ ಬಳಿ ಬರುವ ಭಕ್ತರ ಮನೋಭಿಲಾಷೆಗಳನ್ನು ನೆರವೇರಿಸುತ್ತಾನೆ ಎಂದು ಭಕ್ತರು ಬರುತ್ತಾರೆ. ಮಹಾಭಾರತದ ಕಾಲದಲ್ಲಿ ಏಕಚಕ್ರವೆಂದು ಹೆಸರಾಗಿದ್ದು ಈಗ ಬೆಳವಾಡಿ ಎಂಬ ಹೆಸರು ಪಡೆದಿದೆ. ಈ ದೇಗುಲವು ಶೃಂಗೇರಿ ಪೀಠಕ್ಕೆ ಒಳಪಟ್ಟಿದ್ದು ವೈಖಾನಸ ಆಗಮ ರೀತಿಯ ಅರ್ಚನೆಗಳು ನಡೆಯುತ್ತದೆ. ಮಧ್ಯದಲ್ಲಿ ನಾರಾಯಣ, ಎಡಭಾಗದಲ್ಲಿ ವೇಣುಗೋಪಾಲ ಸ್ವಾಮಿ, ಬಲಭಾಗದಲ್ಲಿ ಯೋಗ ನರಸಿಂಹ ಇದ್ದು ಒಟ್ಟಿಗೆ ಮೂರು ದೇವರು ಇರುವುದರಿಂದ ತ್ರಿಕೂಟಾಚಲ ದೇವಸ್ಥಾನ ಎಂದು ಈ ದೇಗುಲಕ್ಕೆ ಕರೆಯುತ್ತಾರೆ. ಬೇಲೂರು ಹಳೇಬೀಡು ಕಟ್ಟಿದ ಹೊಯ್ಸಳರೇ ಕಟ್ಟಿದ್ದಾರೆ. ಆದರೆ ಇದು ಅಲ್ಲಿಗಿಂತಲೂ ಮುಂಚಿನ ದೇಗುಲವಾಗಿದೆ. ವೀರಬಲ್ಲಾಳ, ನರಸಿಂಹ ಬಲ್ಲಾಳ ಎಂಬ ಇಬ್ಬರು ಅರಸರು ಕಟ್ಟಿದ್ದಾರೆ. ವೀರನಾರಾಯಣ ಎಂಬ ಹೆಸರು ಬರಲು ನಾರಾಯಣನು ಗದೆಯನ್ನು ಬಲಗೈಯಲ್ಲಿ ಹಿಡಿದಿದ್ದು ಪದ್ಮವನ್ನು ಹಿಡಿದಿದ್ದಾರೆ. ಮತ್ತೊಂದು ಕೈಗಳಲ್ಲಿ ಒಂದು ವ್ಯಾಘ್ರಹಸ್ತ, ಮತ್ತೊಂದು ಕೈಯಿಂದ ವೀರಮುದ್ರೆಯೊಂದಿಗೆ ತೆಳುವಾದ ಆಯುಧವನ್ನು ಹಿಡಿದು ನಿಂತಿದ್ದಾರೆ. ಪಕ್ಕದಲ್ಲಿ ಚಿಕ್ಕದಾದ ಶ್ರೀದೇವಿ ಭೂದೇವಿ ವಿಗ್ರಹಗಳು ಇದೆ. ಪ್ರಭಾವಳಿಯಲ್ಲಿ ದಶಾವತಾರದ ಕೆತ್ತನೆ ಇದೆ. ದಶಾವತಾರದಲ್ಲಿ ಇಲ್ಲಿ 8ನೇ ಅವತಾರವಾದ ಕೃಷ್ಣನ ಬದಲಿಗೆ ಬಲರಾಮನನ್ನು ತೋರಿಸಿದ್ದಾರೆ. ಕೃಷ್ಣ ಬಲರಾಮ ಒಂದೇ ಎಂದು ಹೇಳಿದ್ದಾರೆ. ಸಾಮಾನ್ಯವಾಗಿ ನಾರಾಯಣನು ಶಂಖಚಕ್ರಧಾರಿಯಾಗಿದ್ದಾರೆ, ಆದರೆ ಇಲ್ಲಿ ಗದಾಪದ್ಮಧಾರಿಯಾಗಿದ್ದಾರೆ. ಶಕಟಾಸುರನೆಂಬ ರಾಕ್ಷಸನನ್ನು ಸಂಹಾರ ಮಾಡಿ ನಿಂತಿರುವ ಕಾರಣ ಗದಾಧಾರಿಯಾಗಿದ್ದಾನೆ. ನಾರಾಯಣನ ಪ್ರತಿಷ್ಠಾಪನೆ 90 ಡಿಗ್ರಿ ಆಂಗಲ್ನಲ್ಲಿ ಮೂಡಿರುವುದರಿಂದ ಪ್ರತಿ ವರ್ಷ ಮಾರ್ಚ್ 23ನೇ ತಾರೀಕು ಸೂರ್ಯೋದಯದ ಸಮಯದಲ್ಲಿ 7 ಬಾಗಿಲನ್ನು ದಾಟಿ ಸ್ವಾಮಿಯ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತದೆ. ವಾಸ್ತು ಮತ್ತು ವೈಜ್ಞಾನಿಕವಾಗಿ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಕೃಷ್ಣನ ವಿಗ್ರಹವು ದೇಶದಲ್ಲಿ ಅತಿ ಸುಂದರವಾದದ್ದೆಂದು ಇತಿಹಾಸವಿದೆ. 3 ದೇವರ ವಿಗ್ರಹಗಳು ಸಾಲಿಗ್ರಾಮ ಶಿಲೆಯಿಂದ ಮಾಡಲಾಗಿದೆ. ಇಲ್ಲಿ ವಾರ್ಷಿಕ ಪೂಜೆಯಾದ ಚೈತ್ರ ಮಾಸದಲ್ಲಿ ಹುಣ್ಣಿಮೆ ದಿನ ರಥೋತ್ಸವ, ಚಿತ್ರಾ ಪೌರ್ಣಿಮೆ, ನರಸಿಂಹ ಜಯಂತಿ, ಕೃಷ್ಣ ಜನ್ಮಾಷ್ಟಮಿ, ರಥಸಪ್ತಮಿ ಪೂಜೆಗಳು ನಡೆಯುತ್ತವೆ. ಶೃಂಗೇರಿ ಮಠಕ್ಕೆ 760ನೇ ಇಸುವಿಯಲ್ಲಿ ದತ್ತು ಗ್ರಾಮವಾಗಿದೆ ಇದು. ಇನ್ನೊಂದು ವಿಶೇಷವೆಂದರೆ ಈ ದೇಗುಲವು ಅನ್ಯರ ದಾಳಿಗೆ ಸಿಲುಕಿಲ್ಲ. ಆದ್ದರಿಂದ ಆಗಿನ ಕಾಲದಲ್ಲಿ ಹೇಗಿತ್ತೋ ಅದೇ ಯಥಾಸ್ಥಿತಿಯಲ್ಲಿ ಈ ದೇಗುಲ ಇದೆ. 108 ಕಂಬಗಳು 108 ರೀತಿಯಲ್ಲಿ ಇದೆ. ಬಹಳ ಅದ್ಭುತವಾಗಿದೆ. ಪೂಜಾ ಸಮಯ ಬೆಳಿಗ್ಗೆ 8ರಿಂದ 2 ಗಂಟೆ, 4ರಿಂದ 7ರವರೆಗೆ ತೆರೆದಿರುತ್ತದೆ. ವಿಶೇಷ ದಿನಗಳಲ್ಲಿ ಮತ್ತು ಯಾರಾದರೂ ಮುಂಚಿತವಾಗಿ ಕೇಳಿಕೊಂಡ ದಿನ ಹೆಚ್ಚು ಹೊತ್ತು ತೆರೆದಿರುತ್ತಾರೆ. ಶ್ರವಣ ನಕ್ಷತ್ರ, ರೋಹಿಣಿ ನಕ್ಷತ್ರ, ಸ್ವಾತಿ ನಕ್ಷತ್ರದ ದಿನಗಳಲ್ಲಿ ಅಭಿಷೇಕಗಳು ಇರುತ್ತದೆ. ಭಕ್ತಾದಿಗಳ ಸೇವೆಯಂತೆ ನಡೆಯುತ್ತದೆ. ವೇಣುಗೋಪಾಲ ಸ್ವಾಮಿಯು ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯ ಕರುಣಿಸುತ್ತಾನೆ. ಯೋಗ ನರಸಿಂಹಸ್ವಾಮಿಯು ಆರೋಗ್ಯ ಸಮಸ್ಯೆ, ಆಸ್ತಿ ಸಮಸ್ಯೆ ಇದ್ದವರಿಗೆ ಪರಿಹರಿಸುತ್ತಾನೆ. ಆಸ್ತಿ ಸಮಸ್ಯೆ, ಭೂತ ಪ್ರೇತಗಳ ಸಮಸ್ಯೆಗಳನ್ನು ಯೋಗ ನರಸಿಂಹಸ್ವಾಮಿಯು ನೆರವೇರಿಸುತ್ತಾನೆ. ಈ ಭಕ್ತಾದಿಗಳು ನರಸಿಂಹನಲ್ಲಿ ಮೊರೆ ಇಡುತ್ತಾರೆ. ಹೊಯ್ಸಳರ ಕಾಲದಲ್ಲಿ ಪಂಚನಾರಾಯಣರನ್ನು ಪ್ರತಿಷ್ಠಾಪಿಸಿರುತ್ತಾರೆ. ಬೆಳವಾಡಿ ವೀರನಾರಾಯಣ, ಬೇಲೂರಿನಲ್ಲಿ ಚೆನ್ನಕೇಶವ, ಮೇಲುಕೋಟೆಯಲ್ಲಿ ಚೆಲುವನಾರಾಯಣ, ಕೆರೆತಣ್ಣೂರಿನಲ್ಲಿ ನಂಬಿನಾರಾಯಣ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ಎಂಬ 5 ನಾರಾಯಣರ ಸನ್ನಿಧಿಯಾಗಿದೆ ಇದು. ಇಲ್ಲಿ ಕೆತ್ತಿದ ಆನೆಗಳು ಸಹ ಒಂದು ಇದ್ದ ಹಾಗೆ ಒಂದಿಲ್ಲ. ದೇವಾಲಯದ ಒಳಭಾಗದಲ್ಲಿ 84 ಆನೆಗಳಿವೆ. ಇಂತಹ ಸುಂದರವಾದ ಹೊಯ್ಸಳ ಶೈಲಿಯ ವೀರನಾರಾಯಣ ತ್ರಿಕುಟಾಚಲ ಎಂದೆನಿಸಿರುವ ಏಕಚಕ್ರ ನಗರದ ಬೆಳವಾಡಿಗೆ ಬಂದು ತ್ರಿಕೂಟಾದೇವರುಗಳ ಆಶೀರ್ವಾದ ಪಡೆಯಲೇಬೇಕು. ಇದು ಚಿಕ್ಕಮಗಳೂರಿನಿಂದ 21 ಕಿಲೋಮೀಟರ್, ಹಾಸನದಿಂದ 40 ಕಿಲೋಮೀಟರ್, ಬೇಲೂರಿನಿಂದ 11 ಕಿಲೋಮೀಟರ್ ದೂರದಲ್ಲಿದೆ. ನಮ್ಮೂರು ಕಡೂರು ಆದ್ದರಿಂದ ಹಲವಾರು ಬಾರಿ ದೇಗುಲಕ್ಕೆ ಭೇಟಿ ನೀಡಿರುತ್ತೇನೆ. ನೀವೆಲ್ಲರೂ ಬನ್ನಿ, ವೀರನಾರಾಯಣನ ಶ್ರೀಕೃಷ್ಣ ನರಸಿಂಹರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ತ್ರಿಕೂಟಾಚಲನ ಅನುಗ್ರಹವಿರಲೆಂದು ಆ ಭಗವಂತನನ್ನು ಪ್ರಾರ್ಥಿಸೋಣ.